ಗ್ರಾಮ ಪಂಚಾಯತಿ ಯಾವ ಮಟ್ಟದಲ್ಲಿ ಇರಬೇಕು ಅನ್ನೋದನ್ನ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಸೇರಿ ಉತ್ತಮವಾದಂಥ ಒಂದು ನೂತನ ಒಳ್ಳೆಯ ಮಿನಿ ವಿಧಾನಸೌಧ ಥರ ಒಂದು ಕಟ್ಟಡವನ್ನು ಮಾಡಿದ್ದಾರೆ. ನಾನು ಬರ್ತಾನೆ ಹೇಳ್ದೆ ಅವರಿಗೆ, ಒಳಗಡೆ ಹೋದಾಗ ಹೇಳ್ದೆ, ಏನು ಮಾರಾಯ, ಒಂದು ಚೇಂಬರ್ ಅಂದ್ರೆ ಮಿನಿಸ್ಟ್ರಿ ಚೇಂಬರ್ಗಳಿದ್ದಂಗೆ ಇದ್ದಾವೆ, ಚೆನ್ನಾಗಿ ಮಾಡ್ಕೊಂಡಿದ್ದೀರಿ, ತುಂಬ ಅದ್ಭುತವಾಗಿ ಮಾಡಿದ್ದೀರಿ ಅಂತ. ಖಂಡಿತ ಈ ಥರ ಮಾಡಬೇಕು. ಗ್ರಾಮ ಪಂಚಾಯತಿ ಇವತ್ತು ಕಟ್ಟಡ ಇವತ್ತು ಏನು ಕಟ್ಟಿದ್ದೀರಿ, ಇಲ್ಲಿಯ ಮಿನಿ ವಿಧಾನಸೌಧ ಅದು. ನಿಮ್ಮ ಮೊದಲನ ಇಲ್ಲಿಯ ಒಂದು ಕಾರ್ಯವನ್ನು ಶುರು ಮಾಡುವಂತ ಇಲ್ಲಿಯ ಒಂದು ಮಿನಿ ವಿಧಾನಸೌಧ ಇದು. ಇದರ ನೇತೃತ್ವದಲ್ಲಿ ಇವರೆಲ್ಲರೂ ಇರುವಂತ ಒಂದು ಕಾರ್ಯಾಲಯ ಇದು. ಇದು ಗಟ್ಟಿಯಾಗಿ ಕೆಲಸವನ್ನ ಜನಪರವಾಗಿ ಮಾಡಿದಾಗ ಇಡೀ ಪಂಚಾಯತಿಯು ಚೆನ್ನಾಗಾಗಿ ಇರುತ್ತೆ ಅನ್ನೋದು ಉದಾಹರಣೆ ಕೊಡ್ಲಿಕ್ಕೆ ಇದು ಹೆಮ್ಮೆ ಆಗುತ್ತೆ. ಬಹಳ ಖುಷಿ ಆಯಿತು. ನೀವೆಲ್ಲ ಶ್ರಮಪಟ್ಟು ಬಹಳ ಆದ್ಯತೆಯಿಂದ ನಮ್ಮ ಕಟ್ಟಡ ಆಗ್ಬೇಕು, ನಮ್ಮೂರಿಗೊಂದು ಪಂಚಾಯತಿ ಚೆನ್ನಾಗಾಗ್ಬೇಕು ಅನ್ನೋ ರೀತಿಯಲ್ಲಿ ತಮ್ಮೆಲ್ಲ ಸದಸ್ಯರುಗಳು ಒಕ್ಕೂಟದಿಂದ ಮಾಡಿ, ಅದ್ರ ಜೊತೆಗೆ ಬಹಳಷ್ಟು ಜನರನ್ನೆಲ್ಲ ಸನ್ಮಾನ ಮಾಡೋ ಮೂಲಕ ಆದ್ಯತೆ ಕೊಟ್ಟಿರುವಂಥದ್ದು ಬಹಳ ಖುಷಿ ತರುವಂಥ ವಿಚಾರ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹುಶಃ ಗ್ರಾಮ ಪಂಚಾಯತಿ ಇಡೀ ಗ್ರಾಮದ ಮೂಲ ಸೌಕರ್ಯಗಳು ಕೊಡುವಂತ ಒಂದು ಪಂಚಾಯತಿ. ನಾವು ವಿಧಾನಸೌಧದಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಇಡೀ ರಾಜ್ಯದ ಅಭಿವೃದ್ಧಿ ಪರವಾಗಿ ನಾವು ಚಿಂತನೆ ಮಾಡ್ತೀವಿ. ಇವರು ಈ ಭಾಗದ ಇಲ್ಲಿಯ ಪಂಚಾಯತಿ, ಇದು ಈ ಒಂದು ಏನಿದೆ ಇದು ಒಂದು ಸಣ್ಣ ಮಿನಿ ವಿಧಾನಸೌಧ ಇದು. ಇದರ ನೇತೃತ್ವದಲ್ಲಿ ಅವರು ನಡೀತಿರುವಂತ ಪಂಚಾಯತಿಗಳು ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸಬಹುದು. ಇವತ್ತು ಗ್ರಾಮ ಸುಧಾರಣೆ ಆಗ್ಬೇಕಾಗಿದೆ. ಪಾಪ ಇವತ್ತು ನೋಡಿ, ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕಾದ್ರೆ ಟ್ಯಾಕ್ಸ್ಗಳನ್ನು ಹೆಚ್ಚು, ಅಂದ್ರೆ ಟ್ಯಾಕ್ಸ್ಗಳನ್ನು ಕಲೆಕ್ಟ್ ಮಾಡಿ ಉದ್ಯೋಗ ಖಾತ್ರಿಯ ದುಡ್ಡನ್ನು ಹಾಕಿ ಇವತ್ತು ಇಂಥ ಒಂದು ಮಿನಿ ವಿಧಾನಸೌಧವನ್ನು ಮಾಡುವಂತ ಪರಿಸ್ಥಿತಿ ಬಂದಿದೆ. ಗ್ರಾಮ ಸುಧಾರಣೆ ಆಗಬೇಕು, ಇಂಥ ಯೋಜನೆ ಬರಬೇಕಾದ್ರೆ ರಾಜ್ಯದ ಸರ್ಕಾರಗಳು ಸಹ ಅದನ್ನ ನೇಮಕಾತಿ ಮಾಡಬೇಕು, ಆ ಕಟ್ಟಡ ಬಿಲ್ಡಿಂಗ್ ಕೊಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಆನಂದಪುರ ಈ ಒಂದು ಪಂಚಾಯತಿ ಇಡೀ ನಮ್ಮ ಗೌತಮಪುರ ಬಿಟ್ಟರೆ ಸೆಕೆಂಡ್ ವ್ಯಾಪ್ತಿಯಲ್ಲಿ ಇರುವ ದೊಡ್ಡ ಪಂಚಾಯತಿ ಇರ್ಬೋದು ಇದು. ಅಷ್ಟು ದೊಡ್ಡ ಪಂಚಾಯತಿ ಇರೋದ್ರಿಂದ ಆದ್ಯತೆ ಕೊಡಬೇಕಾಗಿದೆ. ಆದರೆ ಈ ಒಂದು ಒಳ್ಳೆ ಜಾಗವನ್ನು ಸಹ ಒಳ್ಳೆ ಸೆಲೆಕ್ಟ್ ಮಾಡಿದ್ದಾರೆ. ಇದು ದೊಡ್ಡ ಜಾಗ ಸಿಕ್ಕಿದೆ ಇವರಿಗೆ. ಅಲ್ಲಿ ದೇವಸ್ಥಾನ ಕಾರ್ಯಕ್ರಮ, ಆ ಕಾರ್ಯಕ್ರಮ ಮಾಡೋದ್ರಿಂದ ಸ್ವಲ್ಪ ಇಕ್ಕಟ್ಟಾಗಿರುವಂಥ ಒಂದು ಕಾರ್ಯಕ್ರಮ ಇರ್ಬೋದು. ನಾನು ಇವತ್ತು ಹೇಳೋದಿಷ್ಟೇ, ಪಕ್ಷ ಇದು ಯಾವುದೇ ಇರ್ಬೋದು, ಗೆದ್ದಂಥ ಸಂದರ್ಭದಲ್ಲಿ ಆಡಳಿತ ಅಂತ ಬಂದಾಗ ನೀವೆಲ್ಲರೂ ಒಗ್ಗಟ್ಟಾಗಿ ಜನಪರವಾಗಿ ಬಡವರ ಪರವಾಗಿ ನೀವು ಕೆಲಸ ಮಾಡಿದ್ರೆ ಖಂಡಿತ ಆ ಗ್ರಾಮ ಪಂಚಾಯತಿ ಪುರಸ್ಕಾರವಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಎಂತೆಂಥ ಪುರಸ್ಕಾರವನ್ನೆಲ್ಲ ತಗೊಂಡಿದ್ದಾರೆ. ಮಾದರಿಯಾದ ಗ್ರಾಮ ಪಂಚಾಯತಿಗಳಾಗಿದ್ದಾವೆ. ನಿಮ್ಮ ಪಂಚಾಯತಿಯ ವ್ಯಾಪ್ತಿಯ ಇವತ್ತು ಬಹಳಷ್ಟು ನಿಮ್ಮೆಲ್ಲರ ಹುಮ್ಮಸ್ಸುಗಳನ್ನು ನೋಡಿದಾಗ ಈ ಒಂದು ಪಂಚಾಯತಿಗೆ ನಿಮಗೆ ಅತ್ಯಂತ 5 ವಾರ್ಡ್ ಇದೆಯಲ್ಲ, ಆ 5 ವಾರ್ಡಿಗೆ ನಾನು ಸಹ ಸಾಥ್ ಕೊಡ್ತೇನೆ. ನಿಮ್ಮ 5 ವಾರ್ಡ್ ವ್ಯಾಪ್ತಿ ಎಲ್ಲೆಲ್ಲಿ ಕೆಲಸ ಆಗ್ಬೇಕು ಹೇಳಿ, ನಿಮ್ಮ 5 ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಕೆಲಸ ಆಗಬೇಕು ಹೇಳಿ, ಅದಕ್ಕೆ ಸಂಪೂರ್ಣ ಸಹಕಾರ ನಾನು ಕೊಡ್ತೇನೆ, ನಾನು ಸಹ ಸಹಕಾರ ನಿಮಗೆ ನೀಡುತ್ತೇನೆ ಅಂತ ಇವತ್ತು ಭರವಸೆ ಕೊಡ್ತಿದ್ದೀರಿ. ಈಗ ಹೈವೇ ಚರಂಡಿ ಆಗುತ್ತೆ ಮೋಹನ್, ಹೈವೇ ಕಡೆ ನೀವು ಗಮನ ಹರ್ಸಕ್ ಹೋಗೋದು ಬೇಡ. ಹೈವೇ ಅದು ಅಲ್ಲಿ ಚರಂಡಿ ಹೈವೇ ಇದರಿಂದ ಅಥಾರಿಟಿ ಎಲ್ಲ ಬರುತ್ತೆ. ಒಳಗಡೆ ಮಾತ್ರ ಅದು ಎಲ್ಲೆಲ್ಲಿ ಆಗ್ಬೇಕು ಅನ್ನೋದು ನೀವು ತೆಗೆದುಕೊಳ್ಳಿ. ಯಾವ ಮೂಲ ಸೌಕರ್ಯಗಳು ಕೊಡಬೇಕು ಅನ್ನೋದು ನನಗೆ ಖುಷಿ ಆಯ್ತು. ಒಂದು ಆ ಫುಡ್ ಕೋರ್ಟ್ ಇದೆಯಲ್ಲ, ನಾನು ಸಾಗರದಲ್ಲಿ ಅದೇ ಮಾಡ್ತಾ ಇದ್ದೀನಿ. ಸಾಗರದಲ್ಲಿ 3 ಕಡೆ ಫುಡ್ ಕೋರ್ಟ್ ಮಾಡ್ತಾ ಇದ್ದೀನಿ, 3 ಕಡೆ ನಾನು ಮಾಡ್ತಾ ಇದ್ದೀನಿ, ಒಂದೊಂದು ಕಡೆ. ಹೌದು, ಆ ಫುಡ್ ಕೋರ್ಟ್ ಕಾನ್ಸೆಪ್ಟ್ ಬಹಳ ಬಹಳ ಒಳ್ಳೇದು. ಅದನ್ನ ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ನೋಡಿ, ಅಲ್ಲಿ ಯಾವುದೋ ಒಂದು ಟೆಂಟ್ ಹಾಕೊಳ್ತಾರೆ, ಒಂದು ಟಾರ್ಪಾಲ್ ಕಟ್ಕೊಳ್ತಾರೆ, ಅದರಲ್ಲೇ ತಿಂಡಿಗಳನ್ನ ಕೊಡೋದು ಮಾಡ್ತಾರೆ. ಅದು ಅಷ್ಟು ಒಳ್ಳೇದಿರೋದಿಲ್ಲ. ಈಗಂತೂ ಡೆಂಗೆ ಜ್ವರ ಶುರುವಾಗ್ಬಿಟ್ಟಿದೆ. ಎಲ್ಲಿ ಹೋದ್ರೂ ಡೆಂಗೆ ಬಗ್ಗೆ ಹೆದರಿಕೆ ಜಾಸ್ತಿ ಆಗಿದೆ. ಅದರಿಂದ ಒಳ್ಳೆ ಫುಡ್ ಅನ್ನ ಒಳ್ಳೆ ರೀತಿಯಲ್ಲಿ ಜನರಿಗೆ ಸಿಗುವಂತ ರೀತಿಯಲ್ಲಿ ಫುಡ್ ಕೋರ್ಟ್ ಮಾಡಬೇಕು. ಅದು ಸಾರ್ವಜನಿಕರಿಗೆ ಒಂದು ನೆಮ್ಮದಿ ಸಿಗುತ್ತೆ. ಎಲ್ಲರೂ ಬಂದು ತಿನ್ನಂಗೆ ಇರಬೇಕು, ಶುಚಿತ್ವವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ಮತ್ತೆ ಅಲ್ಲಿ ಚೆನ್ನಾಗಿ ವಾತಾವರಣ ಇರುವಂತ ವಾತಾವರಣ ಕಲ್ಪಿಸ್ಕೊಡುವಂಥದ್ದಾಗಬೇಕು. ಅದು ಮಾಡ್ತೀನಿ ಅಂತ ಹೇಳಿದ್ರು, ಬಹಳ ಖುಷಿ ಆಯ್ತು. ಅದು ಮಾಡಿ, ಅದಕ್ಕೆ ಸಂಪೂರ್ಣ ನಾನು ಸಹಕಾರ ಕೊಡ್ತೇನೆ. ಬೇಕಾದ್ರೆ ಹಣದ ಸಹಕಾರನೂ ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಅಂಥದ್ದೆಲ್ಲ ನೀವು ಮಾಡ್ಬೇಕು. ಸಾಗರದಲ್ಲೂ ಸಹ ಇವತ್ತೇನು ನಮ್ಮ ಸಾಗರ ಹಾಸ್ಪಿಟ್ಲಿಗೆ ಭಾರಿ ಡಿಮ್ಯಾಂಡ್ ಆಗಿದೆ. ಎಲ್ಲಿ ಸಿದ್ದಾಪುರದವ್ರು ಬರ್ತಾರೆ, ಸೊರಬದವರು ಬರ್ತಾ ಇದ್ದಾರೆ, ಅದ್ರ ಜೊತೆಗೆ ಶಿಕಾರಿಪುರದವರು ಶುರು ಮಾಡಿದ್ದಾರೆ. ನಮಗೆ ಇವತ್ತು ಡೆಂಗೆ ಜ್ವರ ಜಾಸ್ತಿ ಆಗಿ ಅಲ್ಲಿ ಹಾಸಿಗೆಯಲ್ಲಿ ನೆಲದಲ್ಲಿ ಹಾಕುವ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಬೇರೆ ಬೇರೆ ತಾಲೂಕಿನವರು ಇವತ್ತು ಹೆಚ್ಚು ನಮ್ಮ ಸಾಗರ ಹಾಸ್ಪಿಟ್ಲಿಗೆ ಬಂದಿದೆ. ನೀವು ನಂಬ್ತಿರೋ ನಂಬೋದಿಲ್ಲ, ಸಾಗರ ಹಾಸ್ಪಿಟ್ಲ್ ಇವತ್ತಿಗೂ ಇಡೀ ನಮ್ಮ ರಾಜ್ಯದಲ್ಲಿ ನಂಬರ್ 1 ಹಾಸ್ಪಿಟಲ್ ಆಗಿದೆ. ಇವತ್ತು ಡಯಾಲಿಸಿಸ್ ಮಿಷನ್ ಇಡೀ ರಾಜ್ಯದಲ್ಲಿ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಂದ ಮೇಲೆ 16 ಮಿಷನ್ ಹಾಕೊಟ್ಟಿದ್ದೇನೆ ಡಯಾಲಿಸಿಸ್ ಮಿಷನ್ಗೆ. ಬಹುಶಃ ನೀವು ನೋಡಬೇಕು, ಡಯಾಲಿಸಿಸ್ ಮಿಷನ್ಗೆ ಅದಕ್ಕೆ ಸ್ಪೆಷಲ್ ಆಗಿ ಒಂದು ವಾರ್ಡ್ಗಳನ್ನು ಮಾಡಿ ಕ್ಲೀನಾಗಿ ಇಟ್ಟಿದ್ದೇನೆ. ಹಿಂದೆ 3-4 ಮಿಷನ್ ಇದ್ದು ಇವತ್ತು 16 ಮಿಷನ್ ಇಟ್ಟಿದ್ದೇನೆ ಅಂದ್ರೆ ಯಾರು Shivamogga ಹೋಗುವಂತ ಪ್ರಶ್ನೆನೇ ಇಲ್ಲ, ಆ ರೀತಿ ಮಾಡ್ಕೊಟ್ಟಿದ್ದೀನಿ. ಈಗ 1,85,00,000 ರೂಪಾಯಿ ಮತ್ತೆ ಇವತ್ತು ಹಾಸ್ಪಿಟ್ಲಿಗೆ ಬಂದಿದೆ. ಆ ಹಾಸ್ಪಿಟ್ಲನ್ನ ನವೀಕರಣ ಮಾಡಿ ಮತ್ತೆ ಮೂಲ ಸೌಕರ್ಯಗಳು ಯಾವುದು ಕೊರತೆ ಆಗಬಾರ್ದು ರೀತಿಯಲ್ಲಿ ಫಿಸಿಯೋಥೆರಪಿ ಮಾಡ್ತಾ ಇದ್ರು ಮೌನ. ಅದರದ್ದು ಮಿಷನ್ 3 ಮಿಷನ್ ಇದೆ ಫಿಸಿಯೋಥೆರಪಿ ಮಿಷನ್. ಅದಕ್ಕೆ ಸರಿಯಾದ ಬಿಲ್ಡಿಂಗ್ ಇಲ್ಲ.
ಫಿಸಿಯೋಥೆರಪಿಗೂ ಸಹ 25 ಮಿಷನ್ ಹಾಕ್ಬೇಕಂತ ತೀರ್ಮಾನ ಮಾಡಿದ್ವಿ. 25 ಮಿಷನ್ ಹಾಕಿ ಆ ಒಂದು ಆಸ್ಪತ್ರೆಗೆ ಕೊಡಬೇಕು ಅಂತ ಇದೆ. ಅಂದ್ರೆ ಜನಸಾಮಾನ್ಯರಿಗೆ ಯಾವುದೇ ಕೊರತೆ ಇಲ್ಲದಾಗೆ ಡಾಕ್ಟರ್ಗಳು ಫುಲ್ ಇದ್ದಾರೆ. ಡಾಕ್ಟರ್ಗಳು ಎಲ್ಲೂ ಕೊರತೆ ಇಲ್ಲ. ಹೆರಿಗೆ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರತಿಯೊಬ್ಬರು ಡಾಕ್ಟರ್ ಇದ್ದಾರೆ. ಹಾಗಾಗಿ ಈ ರೀತಿಯ ಜನರ ಒಂದು ಜನರಿಗೆ ಮೂಲ ಸೌಕರ್ಯಗಳು ಕೊಡುವಂತ ನಾನು ಮಾಡಬೇಕಾಗತ್ತೆ. ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರು ಸಹ ಇಲ್ಲಿಯ ನಮ್ಮ ಈ ಒಂದು 5 ವಾರ್ಡ್ಗಳಿಗೆ ಸಹ ಮೂಲ ಸೌಕರ್ಯಗಳು ಕೊಡೋ ಮೂಲಕ ಈ ಗ್ರಾಮ ಪಂಚಾಯತಿಯನ್ನ ಎತ್ತರಕ್ಕೆ ಏರ್ಸ್ಕೊಂಡು ಹೋಗುವಂತ ಕೆಲಸ ನೀವೆಲ್ಲರೂ ಮಾಡಿ, ನಿಮಗೆ ಸಂಪೂರ್ಣ ಸಹಕಾರ ಕೊಡ್ತೇನೆ. ಜೊತೆಗೆ ಕಟ್ಟಡಕ್ಕೆ ಮೇಲ್ಛಾವಣಿಯಲ್ಲಿ ಸಭಾಭವನ ಬೇಕು ಅಂತ ನೀವು ಕೇಳ್ತಾ ಇದ್ದೀರಿ. 30 ಲಕ್ಷ ರೂಪಾಯಿ ಹೇಳ್ತಾ ಇದ್ದಾನೆ, ಕಷ್ಟ ಆಗುತ್ತೆ 30 ನಮ್ಗೆ ಕೊಡ್ಲಿಕ್ಕೆ. ಆದ್ರೆ ಕನಿಷ್ಠ ಫಸ್ಟ್ ಸ್ಟೇಜ್ ಅಲ್ಲಿ 15 ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ನಾನು ಆದ್ಯತೆ ಕೊಡ್ತೇನೆ ನಿಮಗೆ. ಒಳ್ಳೆಯ ರೀತಿಯಲ್ಲಿ ಮಾಡ್ಲೇಬೇಕಾಗತ್ತೆ. ಗ್ರಾಮ ಪಂಚಾಯತಿ ಕಟ್ಟಡ ಆದ್ರೆ ಸಾಕಾಗಲ್ಲ, ಅದ್ರ ಮೇಲ್ಗಡೆ ಸಭೆ ಮಾಡ್ಲಿಕ್ಕೆ ಮತ್ತು ಪಂಚಾಯತಿಯ ಎಲ್ಲ ಮೀಟಿಂಗ್ಗಳು ಕರೀಲಿಕ್ಕೆ, ಅಂದ್ರೆ ಬೇರೆ ಸಾರ್ವಜನಿಕ ಮೀಟಿಂಗ್ ಕರೀಲಿಕ್ಕೆ ಮತ್ತು ಪಂಚಾಯತಿಗೆ ಮನೆಗಳು ಬಂದಂತ ಸಂದರ್ಭದಲ್ಲಿ ಗ್ರಾಮ ಸಭೆ ಮಾಡಬೇಕಾಗತ್ತೆ. ಇವೆಲ್ಲವಕ್ಕೂ ಸಹ ದಾರಿ ಆಗ್ಬೇಕಾದ್ರೆ ಮೇಲ್ಗಡೆ ಒಂದು ಸಭಾಭವನ ಬೇಕಾಗತ್ತೆ. ಅದನ್ನ ಡೆಂಗಿ ಜ್ವರ ಜಾಸ್ತಿ ಆಗ್ತದೆ. ಎಲ್ಲ ಗ್ರಾಮ ಪಂಚಾಯತಿಯ PDOಗಳಿಗೆ ನಾನು ವಾರ್ನಿಂಗ್ ಮಾಡಿದ್ದೀನಿ. ಯಾವುದೇ ಪಂಚಾಯತಿಯಲ್ಲೂ ಸಹ ಪ್ರತಿ 2 ದಿವಸಕ್ಕೆ 3 ದಿವಸಕ್ಕೆ ಒಂದ್ಸರಿ ನೀವು ಔಷಧಿ ಹೊಡಿಬೇಕು ಮತ್ತು ಫಾಗಿಂಗ್ ಮಾಡಬೇಕು ಅನ್ನೋದನ್ನ ನಿಮ್ಗೆ ಎಲ್ರಿಗೂ ನಾನು ಹೇಳಿದ್ದೀನಿ. ನೀವು ಅಷ್ಟೇ ನಿಮ್ಮ ವಾರ್ಡಲ್ಲಿ ಪ್ರತಿ ಎಲ್ಲ ಸದಸ್ಯರುಗಳು ಏನಿದ್ದೀರಿ, ವಾರಕ್ಕೆ 2 ದಿವಸ ನಿಮ್ಮ ವಾರ್ಡಲ್ಲಿ ಪ್ರತಿ ವಾರ್ಡಲ್ಲೂ ಹೊಡಿಬೇಕು. ನೀವು ಔಷಧಿ ಹೊಡ್ಕೊತಾ ಹೋದ್ರೆ ಹೊಡೀರಿ, ಯಾವ್ದು ಔಷಧಿ ಗೊತ್ತಿಲ್ಲ, ಆ ಸೊಳ್ಳೆಗಳು ಸಾಯೋ ರೀತಿಯಲ್ಲಿ ಔಷಧಿ ಹೊಡ್ಕೊತಾ ಬನ್ನಿ. ಸದ್ಯದಲ್ಲಿ ಈ ಮಳೆ ಜಾಸ್ತಿ ಆದ್ರೆ ಸೊಳ್ಳೆಗಳು ಕೊಚ್ಕೊಂಡು ಹೋಗ್ತವೆ ಅಂತ ಸುದ್ದಿ ಇದೆ. ಅದರಿಂದ ಇವತ್ತಿಂದ ಮಳೆ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಸಾಧಾರಣವಾಗಿ ಇಂಥ ವಾತಾವರಣಗಳು ಬರುತ್ತೆ. ಅದನ್ನ ಸರಿ ಮಾಡ್ಕೊಂಡು ಹೋಗುವಂತ ಜವಾಬ್ದಾರಿ ಹೊತ್ಕೋಬೇಕು. ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳಿಗೂ ನಾನು ಮತ್ತೊಂದು ಹೇಳೋದು ಏನಂತ ಹೇಳಿದ್ರೆ, ಯಾವ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಳೆಯಲ್ಲಿ ಹಾನಿಯಾದ್ರೆ, ಮಳೆಯಲ್ಲಿ ಮರ ಬಿದ್ದು ಮನೆ ಮೇಲಾರು ಬಿದ್ದು ಅಥವಾ ಮನೆನೇ ಹಾಗೆ ಬಿದ್ದು ಹೋದ್ರೆ ತಕ್ಷಣ ಅವ್ರಿಗೆ 10,000 ರೂಪಾಯಿಯನ್ನ ತಕ್ಷಣ ಘೋಷಣೆ ಮಾಡಬೇಕು. ನೀವು ಕಾರ್ಯದರ್ಶಿರು, ಅಧ್ಯಕ್ಷರು, ನೀವು ಯಾರು ಸದಸ್ಯರೆಲ್ಲ ಇರ್ತೀರಿ, ತಕ್ಷಣ ಆ ಮನೆಗೆ ಹೋಗಿ 10,000 ರೂಪಾಯಿ ನೀವು ಕೊಟ್ಟು ಬಿಡಬೇಕು. ಯಾವುದೇ, ಯಾಕಂದ್ರೆ ಆ ಮನೆಗೆ ಏನಾದ್ರು ಹಾನಿಯಾದಂಥ ಸಂದರ್ಭದಲ್ಲಿ ಇಡೀ ಮನೆ ಹೋಗ್ಬಿಟ್ಟಿರುತ್ತೆ, ಬಟ್ಟೆ ಇರಲ್ಲ, ಊಟ ಇರಲ್ಲ, ಅವ್ರಿಗೆ ಯಾವುದೇ ಸೌಲಭ್ಯ ಸಿಗೋದಿಲ್ಲ. ಅದಕ್ಕಾಗಿ ಪಂಚಾಯತ್ಗೆ PDOಗಳು ಹೋಗಿ ಆ 10,000 ರೂಪಾಯಿಯನ್ನು ಅವರಿಗೆ ಕೊಟ್ರೆ ಆ ಭಾಗದ ಅವರಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಎಲ್ಲವೂ ಆಗುತ್ತೆ. ಸಂಪೂರ್ಣ ಏನಾದ್ರು ಮನೆ ಬಿದ್ದೋದ್ರೆ ಇಲ್ಲೇ ಕ್ವಾರ್ಟರ್ಸ್ಗಳು ಖಾಲಿ ಇದ್ರೆ ಆ ಕ್ವಾರ್ಟರ್ಸ್ಗಳಿಗೆ ಕೊಡುವಂತ ಕೆಲಸವನ್ನು ನೀವು ಮಾಡಿ.